ರಾಜ್ಯ ಸರ್ಕಾರದ ಶಕ್ತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹಜ್ಯೋತಿ, ಯುವನಿಧಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ. ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ನಾನು ಕಾರಣ: ಕೆಎಚ್ ಪುಟ್ಟಸ್ವಾಮಿಗೌಡ. ಗೌರಿಬಿದನೂರು. ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಗೊಂಡು ಅರ್ಹ ಫಲಾನುಭವಿಗಳಿಗೆ ತಲುಪಲು ಸರ್ಕಾರಕ್ಕೆ ನಾನು ನೀಡಿರುವ ಬಾಹ್ಯ ಬೆಂಬಲವೂ ಕಾರಣವಾಗಿದೆ ಅಂತ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ತಿಳಿಸಿದರು. ನಗರದ ಆಚಾರ್ಯ ಕಾಲೇಜು ಮೈದಾನದಲ್ಲಿ ಮಂಗಳವಾರ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಸಾರಿಗೆ, ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಇಂಧನ ಇಲಾಖೆ ಹಾಗೂ ಯುವ ಸಬಲೀಕರಣ ಇಲಾಖೆಯ ವತಿಯಿಂದ ಆಯೋಜಿಸಿದ್ದ ರಾಜ್ಯ ಸರ್ಕಾರದ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹಜ್ಯೋತಿ ಮತ್ತು ಯುವನಿಧಿ ಪಂಚ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶವನ್ನು ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಆಡಳಿತದಲ್ಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವು ನೀಡಿದ್ದ 5 ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗಿ ಫಲಾನುಭವಿಗಳಿಗೆ ದೊರೆತಿದ್ದು, ಅದರ ಲಾಭ ಪಡೆದಿರುವ ಫಲಾನುಭವಿಗಳನ್ನು ಒಂದೇ ವೇದಿಕೆಯಡಿಯಲ್ಲಿ ಸೇರಿಸಿ ಸರ್ಕಾರದ ಸಾಧನೆಯನ್ನು ಪ್ರದರ್ಶಿಸುವ ಸಮಾವೇಶ ಇದಾಗಿದೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ಪಣ ತೊಟ್ಟಿದ್ದು ಸುಮಾರು 500 ಕೋಟಿ ವಿಶೇಷ ಅನುದಾನವನ್ನು ತರುವ ಪ್ರಯತ್ನ ಮಾಡಲಾಗಿದೆ. ನನಗೆ ಬೆನ್ನೆಲುಬಾಗಿ ತಾಲೂಕು ಮಟ್ಟದಲ್ಲಿ ದಕ್ಷ ಅಧಿಕಾರಿಗಳ ತಂಡ ದೊರೆತಿದೆ. ಇವರೆಲ್ಲರ ಸಹಕಾರದಿಂದ ಕ್ಷೇತ್ರವನ್ನು ಮತ್ತಷ್ಟು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಸಾಧ್ಯವಾಗ್ತದೆ ಅಂತ ಹೇಳಿದರು.
ಅದೇ ರೀತಿ ಶಕ್ತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಹಾಗೆಯೇ ಈ ಯುವ ನಿಧಿ ಇರ್ಬೋದು, ಇವೆಲ್ಲ ಕೂಡ ಒಂದಕ್ಕಿಂತ ಒಂದು ವಿನೂತನವಾದಂಥ ಕಾರ್ಯಕ್ರಮಗಳು, ಎಲ್ಲ ಜನಪರವಾದಂಥ ಕಾರ್ಯಕ್ರಮಗಳು, ಎಲ್ಲ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಹೆಚ್ಚು ಅನುಕೂಲ ಆಗುವಂಥ ಕಾರ್ಯಕ್ರಮಗಳು. ಇಂಥ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಕೂಡ ಆರ್ಥಿಕವಾಗಿ ಅವರು ಸದೃಢರಾಗೋಕ್ಕೆ ಅದು ಬಹಳ ಅನುಕೂಲ ಆಗುತ್ತೆ. ನೀವು ಹೇಳಂಗೆ ಸುಮಾರು 2,000 ರೂಪಾಯಿ ಒಂದು ಮನೆ ಹೆಣ್ಣು ಮಕ್ಕಳಿಗೆ ಸಿಕ್ತು ಅಂದರೆ ಅದನ್ನ ಹೆಣ್ಣು ಮಕ್ಕಳು ಯಾವತ್ತೂ ದುರುಪಯೋಗ ಪಡಿಸಲ್ಲ. ಅದನ್ನ ಮಕ್ಕಳು ಫೀಗೋ ಅಥವಾ ಏನಾರು ಮನೆಗೆ ಅಂತ ಸಹ ಎಲೆಕ್ಟ್ರಿಕ್ ಫ್ರೀ ಕೊಡ್ತಾ ಇದ್ದಾರೆ. ಅದು ಬಿಟ್ಬಿಟ್ಟು ಬೇರೆ ಯಾವುದಾದ್ರೂ ಒಂದು ಮನೆಯ ಅಂಥ ಕಷ್ಟಗಳ ಕಾಲದಲ್ಲಿ ಏನಾದ್ರು ಬೇಕು ಅಂದಾಗ ಉಪಯೋಗಿಸ್ಕೋತಾರೆ. ಮನೆಯನ್ನು ಸರಿ ಮಾಡೋಳು ಯಾವತ್ತೂ ಕೂಡ ಹೆಣ್ಣು ಮಕ್ಕಳೇ. ಆ 2,000 ರೂಪಾಯಿನ 1 ರೂಪಾಯಿ ವೇಸ್ಟ್ ಆಗದಂಗೆ ಹೆಣ್ಮಕ್ಳು ಉಪಯೋಗಿಸೋದ್ರಿಂದ ಅವ್ರಿಗೆ 2-2,000 ರೂಪಾಯಿ ಬರ್ತಾ ಇರೋದು ಖಂಡಿತವಾಗಿ ಉಪಯೋಗ ಆಗ್ತದೆ. ಇಂಥ 5 ಪಂಚ ಗ್ಯಾರಂಟಿಗಳನ್ನು ಅದು ಸರ್ಕಾರದಲ್ಲಿ ಅನುಷ್ಠಾನ ಆಗ್ಬೇಕಾದ್ರೆ ನಾನು ಕೂಡ ಒಬ್ಬ ಕಾರಣ ಆಗ್ತೀನಿ. 135 ಜನ ಶಾಸಕರ ಜೊತೆ ನಾವು ಕೂಡ ಸರ್ಕಾರಕ್ಕೆ ಬಾಹ್ಯ ಬೆಂಬಲ ಕೊಟ್ಟು ಅವ್ರ ಜೊತೆ ಸಹ ಸದಸ್ಯನಾಗಿ ಈ ಪಂಚ ಗ್ಯಾರಂಟಿಗಳು ಅನುಷ್ಠಾನ ಬಂದು ಆಗಬೇಕಾದ್ರೆ, ಬಜೆಟಲ್ಲಿ ಅಪ್ರೂವ್ ಆಗ್ಬೇಕಾದ್ರೆ ಅದಕ್ಕೂ ಕೂಡ ನಾನು ಕಾರಣಕರ್ತನಾಗಿದ್ದೀನಿ. ಯಾಕೆಂದ್ರೆ ಸರ್ಕಾರಕ್ಕೆ ಅನುದಾನ ಇದನ್ನು ಕೊಟ್ಟು ಬೆಂಬಲವನ್ನು ಕೊಟ್ಟು ನಾವು ಕೂಡ ಅದಕ್ಕೆ ಶಾಸನ ಆಗ್ಬೇಕಾದ್ರೆ ನಾನು ಕೂಡ ಕೈ ಎತ್ತಿ ಅವರಿಗೆ ಸರ್ಕಾರಕ್ಕೆ ಈ ಒಂದು ಯೋಜನೆ ಬರಬೇಕಾದ್ರೆ ನಾವು ಕೂಡ ಪ್ರಮುಖ ಕಾರಣವಾಗಿದ್ದೀವಿ. ಅದರಿಂದ ಇದೆಲ್ಲ ನಮ್ಮ ಸರ್ಕಾರ, ನಮ್ಮ ಕಾರ್ಯಕ್ರಮ ಅಂತ ತಿಳ್ಕೊಂಡು ನಾವು ಈ ಕಾರ್ಯಕ್ರಮ ಮುಂದೂ ಕೂಡ ಅಚ್ಚುಕಟ್ಟಾಗಿ ಯಶಸ್ವಿ ನಡೀಲಿ ಅಂತ ಹೇಳ್ತಾ.
ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಮಾತನಾಡಿ, ಮನುಷ್ಯನಿಗೆ ನೆಮ್ಮದಿಯಿಂದ ಬದುಕಲು ಸಹಕಾರಿಯಾಗುವ ಅಗತ್ಯ ಸೌಲಭ್ಯಗಳ ಪಂಚ ಯೋಜನೆಗಳು ಯಶಸ್ವಿಯಾಗಿರುವ ಹಿನ್ನೆಲೆಯಲ್ಲಿ ಈ ಸಮಾವೇಶವನ್ನು ತಾಲೂಕು ಆಡಳಿತದ ವತಿಯಿಂದ ಆಯೋಜನೆ ಮಾಡಲಾಗಿದೆ. ರಾಜ್ಯದ ಜನತೆಗೆ ಸರ್ಕಾರ ನೀಡಿರುವ ಶಕ್ತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹಜ್ಯೋತಿ ಮತ್ತು ಯುವನಿಧಿ ಯೋಜನೆಗಳು ಯಶಸ್ವಿಯಾಗಿ ಫಲಾನುಭವಿಗಳಿಗೆ ತಲುಪಿದೆ. ಸರ್ಕಾರದ ಈ ಮಹತ್ವಾಕಾಂಕ್ಷಿ ಯೋಜನೆಯು ಬಡ ಮತ್ತು ಮಧ್ಯಮ ವರ್ಗದ ಜನತೆಗೆ ಆಸರೆಯಾಗಿರುವುದು ನಿಜಕ್ಕೂ ಶ್ಲಾಘನೀಯವಾದುದು ಎಂದರು.
ಒಂದು ತಂದೆಯ ಮನೆಗೆ ಹೋಗ್ಬೇಕಾದ್ರೆ, ಒಂದು ಸಂಬಂಧಿಕರ ಮನೆಗೆ ಹೋಗ್ಬೇಕಾತಂದ್ರೆ ಗಂಡನ ಹತ್ರ ದುಡ್ಡು ಕೇಳಬೇಕಿತ್ತು. ಅವಾಗ ಗಂಡ ಕೊಡ್ತಿರ್ಲಿಲ್ಲ, ಅದೆಲ್ಲ ಗೊತ್ತು ನಮ್ಮ ತಾಯಂದ್ರಿಗೆ, ನಮ್ಮ ಅಪ್ಪಗಳೆಲ್ಲ ದುಡ್ಡು ಕೊಡ್ತಿರ್ಲಿಲ್ಲ. ಆದ್ರೆ ಇವಾಗ ಎಲ್ರು ಕೂಡ ತಾಯಿ ಮನೆಗೆ ಹೋಗ್ಬೋದು, ಸಂಬಂಧಿಕರ ಮನೆಗೆ ಹೋಗ್ಬೋದು. ಅಂತಹ ಶಕ್ತಿ ಯೋಜನೆಯನ್ನ ಸರ್ಕಾರ ಜಾರಿಗೆ ತಂದ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ನೋಡಿ, ದುಡ್ಡು ಯಾರ ಹತ್ರ ಸೇಫ್ ಆಗಿರುತ್ತಂತಂದ್ರೆ ಯಾರಿಗಾದ್ರೂ ಗೊತ್ತು, ಅದು ಮಹಿಳೆ ಹತ್ರ ಸೇಫ್ ಆಗಿರುತ್ತೆ. ತಮ್ಗೆ 2000, ನಮ್ಮ ಹಳ್ಳಿಗಳಲ್ಲಿ ಒಂದ್ 2000 ರೂಪಾಯಿ ತಿಂಗಳ ಸಿಕ್ಕರೆ, ಒಂದ್ 500ರಿಂದ 600 ಸಿಕ್ಕರೆ ಅವರು ಸಂತೆ ಮಾಡ್ತಾರೆ. ತಮಗ್ ಬೇಕಾದ ಕಾಯಿಪಲ್ಯಗಳನ್ನ, ತರಕಾರಿಗಳನ್ನ ಅವ್ರು ತಗೊಳ್ತಾರೆ. ಸಣ್ಣ ಪುಟ್ಟ ಔಷಧಿಗಳಿಗೆ ಆ ಖರ್ಚಾಗತ್ತೆ. ಅತ್ಯಂತ ದೊಡ್ಡ ಮಹಿಳಾ ಭದ್ರತಾ ಯೋಜನೆ ಯಾವ್ದಂತ ಕೇಳಿದ್ರೆ ಅದು ಗೃಹಲಕ್ಷ್ಮಿ ಯೋಜನೆ. ತಾವೆಲ್ಲರೂ ಕೂಡ ತಮ್ಮ ಮನೆ ಯಜಮಾನಿಗಳಾಗಿದ್ರಿ, ಗೃಹಲಕ್ಷ್ಮಿಯ ಯೋಜನೆಯ ಫಲಾನುಭವಿಗಳಾಗಿದ್ರಿ. ತಮ್ಗೆಲ್ರಿಗೂ ಕೂಡ ಈ ಯೋಜನೆ ತಲುಪ್ತಾ ಇದೆ. ಆಮೇಲೆ ಸಣ್ಣ ಪುಟ್ಟ ದೋಷಗಳಿದ್ರು ಕೂಡ, ಎಲ್ಲರೂ ಇದ್ರು ಕೂಡ ನಮ್ಮ ಕೌಂಟರ್ಗಳನ್ನ ತೆರೆದಿದ್ದೀವಿ. ತಾವೆಲ್ಲರೂ ಕೂಡ ಅದನ್ನ ಸರಿಪಡಿಸ್ಕೊಳ್ಳಕ್ ಅವಕಾಶ ಇದೆ. ಆಮೇಲೆ ಅನ್ನಭಾಗ್ಯ 2013ರಲ್ಲಿ ಪ್ರಥಮವಾಗಿ ಸ್ಟಾರ್ಟ್ ಆಗಿ.
ವೇದಿಕೆಯಲ್ಲಿ ತಾಲೂಕು ಪಂಚಾಯಿತಿ EO GK Honnaiah, BEO KV Srinivasa Murthy, ನಗರಸಭಾ ಪೌರಾಯುಕ್ತೆ ಡಿಎಂ ಗೀತಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮನೀಷಾ, ಸಿಡಿಪಿಒ ಕೆ ರವಿ, ಆಹಾರ ನಿರೀಕ್ಷಕರಾದ ಜಯಪ್ರಕಾಶ್, ಬೆಸ್ಕಾಂ ಎಇಇ ಎಂಆರ್ ಪರಮೇಶ್ವರಪ್ಪ, ಸಾರಿಗೆ ಘಟಕ ವ್ಯವಸ್ಥಾಪಕರಾದ ಶಿವಪ್ಪ, ಕೋಚಿಮುಲ್ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು ಜೆ ಕಾಂತರಾಜ್ ಹಾಗೂ ನಗರಸಭಾ ಸದಸ್ಯರಾದ ಎಸ್ ರೂಪಾ, ಅಶ್ವತ್ಥಮ್ಮ, ಮೊಮಿನ್ ತಾಜ್, ಶಬಾನಾ ಅಸ್ಲಂ, ಪದ್ಮಾವತಮ್ಮ ಅಬುಬಕರ್, ಲಕ್ಷ್ಮೀನಾರಾಯಣಪ್ಪ, ರಾಜ್ಕುಮಾರ್, ಫರೀದ್, ವಿ ಅಮರನಾಥ್ ಮತ್ತು ಮುಖಂಡರಾದ ಶಿವಶಂಕರಪ್ಪ, ಸುಮನಾ, ಲಕ್ಷ್ಮಿ ಸೇರಿದಂತೆ ಕಂದಾಯ ಇಲಾಖಾ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳು ಸೇರಿದಂತೆ ಇತರ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು.